ಬನ್ನಿ ನಮ್ಮ ಹಳ್ಳಿಗೆ ಬನ್ನಿ, 50 ಎಕರೆ ಜಮೀನು ಐತೆ, ಎಷ್ಟಾಯ್ತಪ್ಪ ಅಂದರೆ ಒಂದು 25 ಲಕ್ಷ ಸಾಲ ಅದೇ ಅಂತಾರೆ. ಈಗ ನೀವುಗಳು ಅಷ್ಟೇ ಬೆಂಗಳೂರಿನಲ್ಲಿ ಓದ್ತಾ ಇದ್ದೀರಿ, ಎಲ್ಲರಿಗೂ ಅಲ್ಲ, 95% ಜನರಿಗೆ car EMI, mobile EMI, TV EMI, ಮನೆ EMI, ಎಲ್ಲ EMIಲೇ ಇರೋದು. ಮೊದಲು ಒಂದು ಸಾಲ ತಗೊಳಕ್ಕೆ ಎಷ್ಟು ಕಷ್ಟ ಆಯ್ತು ಗೊತ್ತು? ಒಂದು ಸಾಲ ತಗೊಳಕ್ಕೆ ಮೊದಲು ಎಷ್ಟು ಕಷ್ಟ ಆಯಿತು. ಇವಾಗ ನೋಡಿ, 1 ಲಕ್ಷ ರೂಪಾಯಿ ಕೊಟ್ಟರೆ ಒಂದು JCB loan ಕೊಡ್ತಾನೆ. ದಿನ ಫೋನ್ ಮಾಡ್ತಾರೆ, ಯಾವುದೋ ಕಾರ್ ವಾಷಿಂಗ್ ಕಳಿಸಿದ್ರೆ, ಸರ್ ನಿಮ್ಮದು ಕಾರ್ಗೆ 3 ಲಕ್ಷ ರೂಪಾಯಿ ಸಾಲ ಕೊಡ್ತೀವಿ ಸರ್. ಏಯ್, ಸಾಲ ಬೇಡ ಅಂತ ನಾನು ಮಾಡ್ಕೊಂಡಿರೋದು, ನಾನು ಯಾಕೆ ಸಾಲ ತಗೊಳ್ಳಿ? ನಿಮ್ಗೆ ಆಶ್ಚರ್ಯ ಆಗೋದು. ಈಗ ನಾವು ನಮ್ದೆಲ್ಲ ಒಬ್ಬ ರೈತನ ಹತ್ರ ಏನೇನು ಇರಬೇಕು, ನಮ್ಮ ಹತ್ರ ಇದೆ ಅಂತ ನಿಮ್ಗೆ ಹೇಳ್ತಾ ಇಲ್ಲ, ನಮ್ಮ ಹತ್ರ ಇದು ಇದೆಯಪ್ಪ ಅಂತ ನಿಮ್ಗೆ ಹೇಳಕ್ಕೆ ಹೇಳ್ತಾ ಇಲ್ಲ ನಾನು. ಇಲ್ಲಿ ಒಬ್ಬ ರೈತ ಏನೇನು ಇಟ್ಕೊಳ್ಬೋದು, ಒಬ್ಬ ರೈತ ಏನೇನು ಮಾಡ್ಬೋದು ಅನ್ನೋದಕ್ಕೆ, ರೈತ ಯಾಕೆ ಶ್ರೀಮಂತ ಅನ್ನೋದಕ್ಕೆ ಹೇಳ್ತಾ ಇರೋದು ಅಷ್ಟೇ. ಇನ್ನೇನು ನಮ್ಮ ಹತ್ರ ಇದು ಇದೆ ಅದು ಇದೆ ಅಂತ ತೋರಿಸ್ಕೊಳಕ್ಕಲ್ಲ. ನಮ್ಮಲ್ಲಿ 73 ಜನ ವರ್ಕರ್ಸ್ ಇದ್ದಾರೆ ಇಲ್ಲಿ. ಎಷ್ಟು?
73.
73 ಜನ ವರ್ಕರ್ಸ್ ಇದ್ದಾರೆ. ನಾವು ಲಕ್ಷಗಟ್ಟಲೆ ಸಂಬಳ ಪಡೆಯುವಷ್ಟು ಓದಿಲ್ಲ, ಲಕ್ಷಗಟ್ಟಲೆ ಸಂಬಳ ತೆಗೆಯೋಷ್ಟು ನಾನು ಓದಿಲ್ಲ. ಬಟ್ ಇವತ್ತು ನಾನು 13 ಲಕ್ಷ ರೂಪಾಯಿ ಪೇಮೆಂಟ್ ಮಾಡಬೇಕು ಒಂದು ತಿಂಗಳಿಗೆ. ನಮ್ಮದೊಂದು 6 ಟ್ಯಾಕ್ಟ್ರಿ ಇದೆ, ಒಂದು ಪಿಕಪ್ ಇಟ್ಕೊಂಡಿದ್ದೀವಿ, ಒಂದು 2 ಕಾರ್ ಇಟ್ಕೊಂಡಿದ್ದೀವಿ, ಆಮೇಲೆ ಒಂದು ಇಟಾಚಿ ತಂದು ಇಟ್ಕೊಂಡಿದ್ದೀವಿ. ಆ ತಿರ್ಗಾಡೋಕ್ಕೆ ಒಂದು ಬಸ್ಸು ದುಡ್ಡು ಕೊಟ್ಟಿದ್ದೀವಿ, ಇನ್ನೂ ಬಂದಿಲ್ಲ. ಅದಕ್ಕೆ ಕಾರಣ ಏನೋ ಬೇರೆ, ಅದು ಬೇಕಾದ್ರೆ ಹೇಳ್ಬಿಡ್ತೀನಿ ಕಾರಣಗಳು. ಅದು ಒಂದು 24 ಲಕ್ಷ ರೂಪಾಯಿ ಕೊಟ್ಟು ತಗೊಂಡಿದ್ದೀವಿ. ಅದು ಇಷ್ಟೆಲ್ಲ ವಾಹನಗಳಿಗೆ EMI ಇಲ್ಲ. ಕೇಳ್ತಾರೆ ಅವರು ಸಾಲ ತಗೊಳ್ಳಿಂದ. ಸಾಲ ತಗೊಂಡು ಊಟ ಮಾಡೋ ಟೈಮ್ನಲ್ಲೆಲ್ಲ ಫೋನ್ ರಿಸೀವ್ ಮಾಡೋಕ್ಕಾಗ್ತದ? ಸಾಲ ತಗೊಂಬಿಡಿ. ನಮ್ಮ ಮಮ್ಮಿ ನಮ್ಗೊಂದೇ ಮಾತು ಹೇಳಿದ್ದು, ಏನು, ಉಪವಾಸ ಮಲ್ಕೊಂಡ್ರು ಪರವಾಗಿಲ್ಲ, ತೆಂಗಿನ ಮರ ಇದೆ, ತೆಂಗಿನಕಾಯಿ ತಿನ್ಕೋ, ನೀರು ಕುಡ್ಕೋ, ಮಲ್ಕೋ, ಸಾಲ ಮಾಡಬೇಡ. ಅದೊಂದು ಪುಣ್ಯಕ್ಕೆ ನಮಗೆ ಬ್ಯಾಂಕಲ್ಲಿ ಹೋದ್ರೆ ಲೋನು ಕೊಡಲ್ಲ, 60 ಆದ್ಮೇಲೆ ಕೊಡಲ್ವಂತೆ. ಅದೊಂದು ಒಳ್ಳೇದೇ ಆಯಿತು. 60 ಆದ್ಮೇಲೆ ಯಾಕಪ್ಪ ಅಂತ ಹೇಳಿದ್ರೆ 60 ವರ್ಷದ ಮೇಲೆ ಬದುಕಲೇಬಾರದು ಅಂತ ಅವ್ನು ಹೇಳೋದು. ಯಾರು ಕಟ್ತಾರೆ? ಸರಿ, ಈಗ 45 ವಯಸ್ಸು ಕರ್ಕೊಂಡು ಬಾ, ಅವನು ನಮ್ಮನ್ನು ಇಬ್ಬರನ್ನ ಓಡಿಸು ನೋಡೋಣ, ಅವ್ನು ಗೆಲ್ತಾನ ನಾವು ಗೆಲ್ತೀವ. ಅದಿಲ್ವಂತೆ, ವಯಸ್ಸು ಕಮ್ಮಿ ಇದ್ರೆ ಸಾಕಂತೆ, ಅವ್ನಿಗೆ ಎಷ್ಟು 38 ಕಾಯಿಲೆ ಇರಲಿ ನಡೀತದೆ, ನಾವು ಆರೋಗ್ಯವಾಗಿ ಆಗಲ್ಲ ರೀ, ನಿಮ್ಮ ಪ್ರಾವಿಸರೇ ಇಲ್ಲ. ಹಾಗೆ ಈ ಸಾಲ ಅನ್ನೋದು ಇದೆಯಲ್ಲ, ಇವತ್ತು EMI ಕೊಟ್ಟು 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 ಜನ ಕಷ್ಟ. ಒಬ್ಬ ರೈತ ಇಷ್ಟೆಲ್ಲ ಇಟ್ಕೊಳ್ಬೋದು, ಇಷ್ಟೆಲ್ಲ ಇಟ್ಕೊಳ್ಬೋದು. ಇದೆಲ್ಲ ನಾವು ಮಾಡಿರೋದು ರೈತಾಪಿಯಿಂದ, ಕೃಷಿಯಿಂದ. ಅಂದರೆ ನಮ್ಮ ವಸ್ತುಗಳನ್ನು ನಾವು ಎಲ್ಲೂ ತಗೊಂಡೋಗಿ ಸಂತೆಯಲ್ಲಿ ಮಾರಲ್ಲ. ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ ವ್ಯಾಲ್ಯೂ ಆ್ಯಡೆಡ್ ಮಾಡ್ತೀವಿ, ಕಷಾಯ ಮಾಡ್ತೀವಿ. ಆಗ ಯಾರು ಹೇಳಿದ್ರು ಕಷಾಯ ಅಂತೇಳಿ, ಬರ್ಕೊಳ್ಳಿ, 100 ಗ್ರಾಮ್
ಒಂದು ನಿಮಿಷ.
100 ಗ್ರಾಮ್ ಧನಿಯಾ. ಧನಿಯಾ ಅಂದರೆ ಸಂಬಾರ ಅಂತಾರೆ ಕೆಲವು ಕಡೆ. ಹಾಂ, ಸಂಬಾರ ಬೀಜ.
ಹೌದು, ಸಾಂಬಾರು ಬೀಜ.
50 ಗ್ರಾಮ್ ಜೀರಿಗೆ. ಜೀರಿಗೆ ತುಂಬ ಒಳ್ಳೆಯದು, ತುಂಬ ಒಳ್ಳೆಯದು ಜೀರಿಗೆ. 100 ಗ್ರಾಮ್ ಧನಿಯಾ, 50 ಗ್ರಾಮ್ ಜೀರಿಗೆ, 25 ಗ್ರಾಮ್ ಪೆಪ್ಪರು. ಇಷ್ಟನ್ನು ತಗೊಂಡು ನೀವು ಕಷಾಯ ಪುಡಿ ಮಾಡಬೇಕಾದ್ರೆ, ನಾನು ಒಂದು ತಿಂಗಳು ಒಳಗಡೆನೆ ಇದನ್ನು ಮುಗಿಸ್ತೀನಿ ಅಂದರೆ ಉರಿಯೋದು ಬೇಡ. ನಮ್ದು ಏನಿಲ್ಲ ರೀ, 6 ತಿಂಗಳಾದ್ರೂ ಆಯಿತು ಹಂಗೆ ಇಟ್ಟಿರ್ತೀವಿ, ಯಾವಾಗಾದ್ರು ಬಳಸ್ತೀವಿ ಬಿಡ್ತೀವಿ ಅಂದರೆ ಸ್ವಲ್ಪ ಲೈಟಾಗಿ ಹುರ್ಕೊಳ್ಳಿ. ಹುರ್ಕೊಂಡ್ರೆ 6 ತಿಂಗಳು ಅದಕ್ಕೆ ಆಯಸ್ಸಿರ್ತದೆ. ಅದನ್ನು ಪೌಡರ್ ಮಾಡಿ ಇಟ್ಕೊಂಡು ಆ ಪೌಡರ್ಗೆ ಒಂದು 10 ಗ್ರಾಮ್ ಅರಿಶಿಣದ ಪೌಡ್ರ್ ಹಾಕೊಳ್ಳೋದು. ಗಾಜಿನ ಬಾಟ್ಲಲ್ಲಿ ಇಟ್ಕೊಳ್ಳೋದು. ಅರಿಶಿಣದ ಪೌಡರ್ 10 ಗ್ರಾಮ್ ಏನು ಮಾಡಿ ಮಿಕ್ಸ್ ಮಾಡಿ ಡಬ್ಬದಲ್ಲಿ ತುಂಬಿಸಿ ಇಟ್ಕೊಳ್ಳೋದು. ಕಾಫಿ ಟೀ ಮಾಡುವಾಗ ನೀರು ಹಾಕ್ಬಿಟ್ಟು ಬೆಲ್ಲ ಹಾಕಿ ಕುದಿಸೋದು. ಆ ಕುದಿ ಬರೋ ಟೈಮ್ಗೆ ಇದೊಂದು ಅರ್ಧ ಟೀ ಸ್ಪೂನ್ ಒಬ್ಬರಾದ್ರೆ ಹಾಕೊಳ್ಳೋದು, ಇಬ್ಬರಿಗಾದ್ರೆ 1 ಟೀ ಸ್ಪೂನ್ ಹಾಕೊಳ್ಳೋದು. 1 ನಿಮಿಷ ಬಾಯ್ಲ್ ಆದಮೇಲೆ ಸೋಸ್ಕೊಂಡು ಕುಡಿಯೋದು.
ಪೆಪ್ಪರ್ ಹೇಳಿಲ್ಲ.
ಸರ್, ಒಂದು ಜಾಮ್ ಆದಮೇಲೆ ಟೀ ಕಾಫಿ ಪುಡಿಗ, ಟೀ ಕಾಫಿ ಪುಡಿಗೆ
ಹಾಂ, ಟೀ ಕಾಫಿ ಪುಡಿ ಅಲ್ಲ, ಟೀ ಕಾಫಿ ಪುಡಿ ಬದಲಿಗೆ ಇದನ್ನ ಹಾಕೊಳ್ಳೋದು, ಅದ್ರ ಜೊತೆಗಲ್ಲ.
ಊಟ ಮಾಡಿದ್ಮೇಲೆ ಅಮೃತಾಹಾರ ತಿನ್ಬೋದಾ ಅಂತ ಕೇಳ್ದಂಗೆ ಆಯ್ತು ಈಗ. ಅಮೃತಾಹಾರನೇ ಊಟ.
100 ಗ್ರಾಮ್, 100 ಗ್ರಾಮ್ ಧನಿಯಾ, 50 ಗ್ರಾಮ್ ಜೀರಿಗೆ,
ಅರ್ಧ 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 ಎಷ್ಟು ಟೀ
ಹಾಂ,
50 ಗ್ರಾಮ್ ಪೆಪ್ಪರು, 10 ಗ್ರಾಮ್ ಅರಿಶಿನದ ಪುಡಿ.
ಸ್ಪೂನು?
ಅರಿಶಿನದ ಪುಡಿ ಇಷ್ಟನ್ನ ಡಬ್ಬದಲ್ಲಿ ಹಾಕಿಟ್ಕೊಂಡು ಕಷಾಯ ಮಾಡೋದು.
ಗ್ಲಾಸ್ ಡಬ್ಬ.
ನಮ್ಮ BM Hegde ಭಾಳ ಚೆನ್ನಾಗಿ ಹೇಳ್ತಾರೆ,
ಎಷ್ಟು ಹಾಕ್ಬೇಕು ಸರ್ ಪುಡಿ ಇದು?
ಒಂದು ಅರ್ಧ ಸ್ಪೂನ್ ನಿಮ್ಗೆ ಇಷ್ಟ ಬಂದಷ್ಟು.
1 ಟೀ ಸ್ಪೂನ್.
ಒಬ್ಬರಿಗೆ ಅರ್ಧ ಟೀ ಸ್ಪೂನು, ಇಬ್ಬರಿಗಾದ್ರೆ 1 ಟೀ ಸ್ಪೂನು.
ಅದು ಬಿಸಿ ನೀರಲ್ಲಿ ಹಾಕ್ಬೇಕಾ?
ಕುದೀತಾ ಇರ್ತದಲ್ಲ, ನೀರು ಕುದೀತಾ ಇರ್ತಲ್ಲ, ಕುದಿಯುವಾಗ ಹಾಕೊಳ್ಳೋದು.
ಕುದೀತಾ ಇರೋದು ನೀರಿಗೆ ಹಾಕ್ಬೇಕು, ರಸ ಬಿಡ್ಬೇಕಲ್ಲ.
ಕುದಿಯುವಾಗ 1 ನಿಮಿಷ ಕುದಿಸೋದು. ಅದು ಬಿಸಿ ಬಿಸಿ ಕುಡಿದಾಗ ಒಂದು ರುಚಿ, ಆರೋದಾಗ ಕುಡಿದ್ರೆ ಒಂದು ರುಚಿ, ಅದ್ಭುತವಾಗಿರ್ತದೆ. ಇದು ಕಾಫಿ ಟೀ ಚಟ ಬಿಡ್ತೀನಿ ಅನ್ನೋರಿಗೆ ತುಂಬ ಒಳ್ಳೆಯದು. ಅದು ಯಾರೋ ಕಳೆದ ಸಲ ಕರೋನಾಕ್ಕೆ ಔಷಧಿ ಕಂಡುಹಿಡಿದಾರೆ ಅಂತ ಅಂದ್ಬಿಟ್ಟು ಮದ್ದೂರಿಂದ ಕಾರ್ ಮಾಡ್ಕೊಂಡು ಬಂದಿದ್ದ. ಆ ಬಾಟ್ಲಿಗೆ ಇದ್ದಿದೆ 100 ರೂಪಾಯಿ. ಅಪ್ಪ ನೀನು 3000 ರೂಪಾಯಿ ಡೀಸೆಲ್ ಹಾಕೊಂಡು ಬಂದಿದ್ಯಾ, ತಗೊಂಡು ಹೋಗು ಅಂತೇಳಿ ಕಳಿಸಿದಾಯ್ತು. ಇದನ್ನು ನೀವು ಮನೇಲೇ ಮಾಡ್ಕೊಳ್ಬೋದು. ತುಂಬ ಜನ ಹೇಳ್ತಾರೆ, ನೀವು ಮಾರಾಟ ಮಾಡೋರು ಇದನ್ನೆಲ್ಲ ಹೇಳಿದ್ರೆ ಹೆಂಗೆ ಅಂತ. ನಾವು ಮಾರಾಟ ಮಾಡೋ ಉದ್ದೇಶ ನಮಗಿಲ್ಲ. ನಾವು ಮಾರಾಟ ಮಾಡೋದಾಗಿದ್ರೆ ಇವತ್ತು ನಿಮ್ಮ ಜೀನಿ ಇದೆಯಲ್ಲ, ಅದು ಮೊನ್ನೆ ಬಂದಿದ್ದು. ನಾವು 1971ರಲ್ಲೇ ಆರೋಗ್ಯ ಸ್ಫೂರ್ತಿ ಅಂತ ಕಂಡುಹಿಡಿದಿದ್ವಿ, 71ನೇ ಇಸ್ವಿಲಿ. ಇವತ್ತು ನಿಮ್ಮ ಜೀನಿಗೆ 100 ಪಟ್ಟು ಪವರ್ಫುಲ್ ಆಗಿದೆ. ಅದು ಜೀನಿಗಿಂತ 100 ಪಟ್ಟು ಪವರ್ಫುಲ್ ಆಗಿದೆ. ಜೀನಿ ಒಂದು ತೋರಿಸ್ತಾನಲ್ಲ, ಯಾಕೆ ನಾವು ಇವನ್ನೆಲ್ಲ ಓಪನ್ ಆಗಿ ಹೇಳೋದು ಅಂತ ಹೇಳಿದ್ರೆ, ಇವ್ರನ್ನೆಲ್ಲ ನಂಬ್ಕೊಂಡು ನಿಮ್ಮ ಆರೋಗ್ಯ ಕೆಡಿಸ್ಕೊಳ್ಬೇಡಿ. ಇಲ್ಲೆಲ್ಲ ಈಗ ಮೊನ್ನೆ ಎಣ್ಣೆದೊಂದು ಬಂದೈತಲ್ಲ, ಎಣ್ಣೆ ನೋಡಿದೀರಾ?
ದಾರಿ.
ಪಕ್ಷಿರಾಜಪುರದಲ್ಲಿ ಎಣ್ಣೆ, ಯಾವ ಎಣ್ಣೆ ಅದು? Palm oil.
ಆದಿವಾಸಿ ಆಯಿಲ್.
ಅವರು ಅವ್ರ ತಲೆ ಕೂದಲು ಇರೋದೇ ಹಂಗೆ, ಅದನ್ನ ಹಿಂಗೆ ತೋರಿಸ್ಬಿಟ್ಟು ಅವ್ರು ನಿಮ್ಗೆ ದುಡ್ಡು ಕಿತ್ತು ಹೋಗ್ತಾ ಇದ್ದಾರೆ ಅಷ್ಟೇ. ನಿಮ್ಮ ತಲೆಯಲ್ಲಿ ಕೂದಲು ಬರಲ್ಲ. ನಿಮ್ಮ ತಲೆಯಲ್ಲಿ ಕೂದಲು ಬರಬೇಕಾ? ನೀವು ಇಷ್ಟು ಕೆಲಸ ಮಾಡಿ. ಪ್ಲಾಸ್ಟಿಕ್ ಬಾಟ್ಲ್ ನೀರು ಕುಡಿಯೋದು ಬಿಡಿ, ಪ್ಲಾಸ್ಟಿಕ್ ಬಾಟ್ಲ್ ನೀರು ಕುಡಿಯೋದು ಬಿಡಿ. ತಲೆಗೆ ಎಣ್ಣೆ ಹಾಕುವಾಗ ದಾಸವಾಳದ ಎಲೆ ಮತ್ತು ನಮ್ಮ ಆಲದ ಮರದ ಬೇರು ಇದೆಯಲ್ಲ, ಅದನ್ನು ಹಾಕ್ಕೊಂಡು ಎಣ್ಣೆ ಹಾಕೋದು, ಆರಾಮಾಗಿರ್ತದೆ ತಲೆ ಕೂದಲು, ತಂಪಾಗಿರ್ತದೆ.
ದಾಸವಾಳದೆಲೆ, ದಾಸವಾಳ.
ದಾಸವಾಳದ ಎಲೆ, ದಾಸವಾಳದ ಹೂವು, ಮೆಂತೆ ಎಣ್ಣೆಲಿ ಹಾಕಿ ಕುದಿಸಿ ಅದನ್ನ ಸೋಸಿ ಇಟ್ಕೊಂಡ್ರೆ ಅದರಷ್ಟು ಒಳ್ಳೆ ಎಣ್ಣೆ ಇಲ್ಲ.
ಕುದಿಸ್ಬೇಕು ಎಣ್ಣೆನಲ್ಲಿ.